ಇಪ್ಪತ್ತ್ಮೂರನೇ ತಾರೀಕು
Next month,
next month ಮಾರ್ಚ್ರಿಂದ ಏಪ್ರಿಲ್ ಒಂದನೇ ತಾರೀಕುವರೆಗೂ ಎಲ್ಲ ministers
including me,
including me, ನಾನು ಸೇರಿಕೊಂಡಂತೆ, Siddharamiah ನವರು ಸೇರಿಕೊಂಡಂತೆ ಎಲ್ಲ ನಮ್ಮ ನಮ್ಮ ಅಸೆಂಬ್ಲಿಗಳಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಕಂಪಲ್ಸರಿ ಎಲ್ಲ ಕಾರ್ಯಕರ್ತರ ಸಭೆಯನ್ನು
ಆ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ.
ಆ ಕ್ಷೇತ್ರವಾರು ನಡೆಸಬೇಕಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಏನಾದ್ರು ಶನಿವಾರ ಭಾನುವಾರ ನಮ್ಮ ಮಂತ್ರಿಗಳಿಗೆ ಟೈಮ್ ಸಿಕ್ಕಿದ್ರೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳನ್ನು ಮುಗಿಸ್ಲಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಈಗ ನಾನು ಇಲ್ಲಿ ಬೆಂಗಳೂರು ನಗರದ ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಕೂಡ ನಾನೇ ಖುದ್ದಾಗೆ ದಿನಕ್ಕೆ ಎರಡು ಕ್ಷೇತ್ರ ಆಗ್ಬೋದು, ಮೂರು ಕ್ಷೇತ್ರ ಆಗ್ಬೋದು, ಬರೀ ಕಾರ್ಯಕರ್ತರ ಸಭೆಯನ್ನು, ಬರೀ ಕಾರ್ಯಕರ್ತರ ಸಭೆ, ಗೌರ್ಮೆಂಟ್ ಪ್ರೋಗ್ರಾಮ್ ಅಲ್ಲ, ಬರೀ ಕಾರ್ಯಕರ್ತರ ಸಭೆಯನ್ನು ನಡೆಸಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಜೊತೆಗೆ ಆ ಕಾರ್ಯಕರ್ತರ ಸಭೆ ನಡೆಯುವಾಗ ಯಾರನ್ನ ಸರ್ಕಾರ ನಾಮಿನೇಟ್ ಮಾಡಿದೆ, ಸ್ಟೇಟ್ ಲೆವೆಲ್ ಇರ್ಬೋದು, ಡಿಸ್ಟ್ರಿಕ್ಟ್ ಲೆವೆಲ್ ಇರ್ಬೋದು, ರಾಜ್ಯ ಮಟ್ಟ ಇರ್ಬೋದು, ಇದು ಅಸೆಂಬ್ಲಿ ಲೆವೆಲ್ ಇರ್ಬೋದು, ಆಶ್ರಯ ಸಮಿತಿ, ಟ್ರಿಬ್ಯುನಲ್ಲು, ಲ್ಯಾಂಡ್ ಗ್ರ್ಯಾಂಟು, ಫಾರೆಸ್ಟು, ಹಾಸ್ಪಿಟ್ಲ್ಗಳು, ಸ್ಕೂಲ್ಗಳು, ಕೆ ಬಿ ಕಮಿಟಿ, ಹಿಂಗೆ ಯಾವ್ದ್ಯಾವುದು ಕಮಿಟಿಗಳಲ್ಲಿ ನಾಮಿನೇಷನ್ ಮಾಡಿದೆ. ಇದಲ್ಲದೆ ನೀರಾವರಿ ಸಲಹಾ ಸಮಿತಿಗಳು ಕೂಡ ಇದೆ. ಅದಕ್ಕೂ ಕೂಡ ಮಾಡಲಿಕ್ಕೆ ಈಗಾಗಲೇ ಮಾಡಿಲ್ಲ ಅಂದರೆ ಅಷ್ಟರೊಳಗೆ ಮಾಡಿಸಿ ಆ ಕಾರ್ಯಕರ್ತರ ಸಭೆಯಲ್ಲಿ ಅವ್ರನ್ನ ಗುರುತಿಸಿ ಅವ್ರಿಗೊಂದು ಸಪ್ರೇಟ್ ಆದಂಥ ಒಂದು ಸನ್ಮಾನ ಕೂಡ ಮಾಡಿ ಕಾರ್ಯಕರ್ತರನ್ನ ಪಕ್ಷ ಗುರುತಿಸಿದೆ ಅಂತೇಳಿ ಅವ್ರಿಗೆ ಅವ್ರ ಜವಾಬ್ದಾರಿ ಏನು ಅನ್ನೋದನ್ನು ತಿಳಿಸೋಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸೂಚನೆಯನ್ನು ಕೊಟ್ಟಿದ್ದೆ.